ಮುನಿರತ್ನ ಅವರ ಮೇಲೆ ಸೆಡೆಯ ರಾಜಕೀಯವನ್ನ ಮಾಡ್ತಾ ಇದೆ, ಅವರನ್ನ ತರಾತುರಿಯಲ್ಲಿ ಬಂಧನವನ್ನ ಮಾಡಿದೆ. ಕುಸುಮಾ ಹನುಮಂತರಾಯಪ್ಪ ಅವರು ಮುನಿರತ್ನ ಅವರ ಪ್ರಬಲ ವಿರೋಧಿಯಾಗಿದ್ದಾರೆ. ಮುನಿರತ್ನ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಅವರ ವಿರುದ್ಧ ಜಾತಿ ನಿಂದನೆ ಮತ್ತು ಜೀವ ಬೆದರಿಕೆ ಪ್ರಕರಣ ದಾಖಲಾಗಿದೆ. ಈ ಒಂದು ಪ್ರಕರಣದಲ್ಲಿ ಇದೀಗ ಅವರ ಬಂಧನವಾಗಿರುವಂಥದ್ದು. ಈ ಒಂದು ಬಂಧನದ ಪ್ರಕರಣವನ್ನೇ ಮುಂದಿಟ್ಟುಕೊಂಡು ರಾಜಕೀಯ ದಾಳಕ್ಕೆ ಕಾಂಗ್ರೆಸ್ ಮುಂದಾಗಿದೆಯಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಮುಂದಾಗ್ತಿರುವಂಥದ್ದು. ಯಾಕಂತಂದ್ರೆ ಏನು ಈ ಕಡೆ ಮುನಿರತ್ನ ಅವರ ಬಂಧನವಾಗತ್ತೆ, ಬಂಧನವಾದ ತಕ್ಷಣವೇ DK Suresh ಅವರು ಪ್ರೆಸ್ ಮೀಟನ್ನು ಮಾಡ್ತಾರೆ. ಅದರಲ್ಲೂ ಕೂಡ ಮುನಿರತ್ನ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾರೆ. ಒಕ್ಕಲಿಗ ಮತ್ತು ದಲಿತರ ವಿರುದ್ಧ ಅವಾಚ್ಯ ಪದಗಳನ್ನು ನಿಂದನೆ ಮಾಡ್ತೀರಾ, ನೀವು ಯಾವ ರೀತಿ ನಾಯಕರಾಗಿದ್ದೀರಾ? ಅದರ ಜೊತೆಗೆ ಕುಸುಮಾ ಹನುಮಂತರಾಯಪ್ಪ ಈ ಒಂದು ಪರಾಜಿತ ಅಭ್ಯರ್ಥಿ, ರಾಜರಾಜೇಶ್ವರಿ ನಗರದಲ್ಲಿ ಸೋಲು ಕಂಡಂಥ ಕುಸುಮಾ ಹನುಮಂತರಾಯಪ್ಪ ಈ ಒಂದು ಪ್ರಕರಣದ ಲಾಭವನ್ನು ತೆಗೆದುಕೊಳ್ಳೋದು ಇದೀಗ ಮುಂದಾದ್ರ ಅನ್ನುವಂಥ ಪ್ರಶ್ನೆ ಮುಂದಾಗಿರುವಂಥದ್ದು. ಯಾಕಂತಂದ್ರೆ ಏನು ಸೋಲಿನ ಬಳಿಕ ಕುಸುಮಾ ಹನುಮಂತರಾಯಪ್ಪ ಸಾಕಷ್ಟು ತೆರೆ ಮರೆಸ್ಕೊಂಡಿದ್ರು. ಅದರಲ್ಲೂ ಕೂಡ ಕ್ಷೇತ್ರದಲ್ಲಿ ಓಡಾಡ್ಕೊಂಡಿದ್ದೀನಿ ಅನ್ನೋ ನಿಟ್ಟಿನಲ್ಲಿ ಪ್ರಚಾರವನ್ನು ಪಡಿತಾ ಇದ್ರು. ಆದರೆ ಯಾವಾಗ ಸೋಲು 2023ರ ಸೋಲು ಕಾಣುತ್ತೆ, ಸೋಲಿನ ಬಳಿಕ ಅವರು ಎಲ್ಲಿ ಕ್ಷೇತ್ರದಲ್ಲಿ ಕಾಣಿಸ್ಕೊಳ್ತಾ ಇರಲಿಲ್ಲ. ಇದೀಗ ಈ ಒಂದು ಪ್ರಕರಣದಲ್ಲಿ ಮುನಿರತ್ನ ಬಂಧನವಾಗ್ತಿದ್ದಂತೆ ತೆರೆಮರೆಯಲ್ಲಿದ್ದಂಥ ಕುಸುಮ ಹನುಮಂತರಾಯಪ್ಪ ನನ್ನ ಮೇಲೂ ಕೂಡ ಈ ರೀತಿಯ ತೊಂದರೆಗಳನ್ನ ಬಹಳಷ್ಟು ಮಾಡಿದ್ದಾರೆ, ನಾನು ಚುನಾವಣಾ ಪ್ರಚಾರಕ್ಕೆ ಹೋದಾಗ ನನಗೆ ತೊಂದರೆ ಕೊಟ್ಟಿದ್ದಾರೆ, ಕಾಟ ಕೊಟ್ಟಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿ ಚುನಾವಣಾ ಪ್ರಚಾರದ ವೇಳೆ ನಾನು ಪೊಲೀಸ್ ಸ್ಟೇಷನ್ಗೆ ದೂರನ್ನ ನೀಡಿದ್ದೆ, ಅಲ್ಲದೆ ಕಾರ್ಯಕರ್ತರೊಂದಿಗೆ ಪ್ರತಿಭಟನೆಯನ್ನು ಮಾಡಿದ್ದೆ ಅನ್ನುವ ಮೂಲಕ ಮುಂದಿನ ಚುನಾವಣೆಗೆ ತಮ್ಮ ಒಂದು ಏನು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿರುವಂಥ ಕುಸುಮ ಹನುಮಂತರಾಯಪ್ಪ ಈಗಿಂದಲೇ ಒಂದು ಪ್ರಚಾರವನ್ನು ಆರಂಭಿಸಿದಾರ ಅನ್ನುವಂಥ ಪ್ರಶ್ನೆ ಮೂಡ್ತಿರುವಂಥದ್ದು. ಯಾಕಂತಂದ್ರೆ ಕುಸುಮ ಹನುಮಂತರಾಯಪ್ಪ ಅವರು ಮುನಿರತ್ನ ಅವರ ಪ್ರಬಲ ವಿರೋಧಿಯಾಗಿದ್ದಾರೆ. ಅದರ ಜೊತೆಗೆ ಚುನಾವಣೆಯಲ್ಲೂ ಕೂಡ ಅವರಿಗೆ ಟಿಕೆಟನ್ನು ಕಾಂಗ್ರೆಸ್ನ ಹೈಕಮಾಂಡ್ರು ನೀಡಿದ್ರು. ಹೀಗಾಗಿ ಈ ಒಂದು ಪ್ರಕರಣವನ್ನೇ ಮುಂದಿಟ್ಟುಕೊಂಡು ಇದೀಗ RR ನಗರದ ಕಬ್ಜಾಗೆ ಕುಸುಮ ಹನುಮಂತರಾಯಪ್ಪ ಮುಂದಾಗ್ತಾ ಇದ್ದಾರಾ? ಅದರ ಜೊತೆಗೆ ಮುನಿರತ್ನ ಅವರ ವಿರುದ್ಧ ಮಹಿಳೆಯರನ್ನ ಮತ್ತು ದಲಿತರನ್ನ, ಒಕ್ಕಲಿಗ ನಾಯಕರನ್ನ ಎಲ್ಲರನ್ನೂ ಕೂಡ ಎತ್ತಿಕಟ್ಟುವಂಥ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನುವಂಥ ಆರೋಪವನ್ನ ಏನು ಬಂಧನಕ್ಕೂ ಮುಂಚೆ ಮುನಿರತ್ನ ಅವರು ಒಂದು ವಿಡಿಯೋ ಹರಿಬಿಡುವ ಮೂಲಕ ಏನೋ ಒಂದು ತಮ್ಮ ಮೇಲೆ ಬಂದಿರುವಂಥ ಆರೋಪವನ್ನ ಅಲ್ಲಗಳೆದಿದ್ರು. ಆದರೆ ಆ ಕಾಂಗ್ರೆಸ್ ಸರ್ಕಾರ ಏನು CM Siddaramaiah ಅವರ ಸೂಚನೆ ಮೇರೆಗೆ ತರಾತುರಿಯಲ್ಲಿ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಿದೆ ಅಂತ ಬಿಜೆಪಿ ಇದೀಗ ಆರೋಪವನ್ನ ಮಾಡ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ನ ಹಲವು ನಾಯಕರ ಮೇಲೆ ಕೇಸ್ಗಳಿದ್ದಾವೆ. ಕೃಷಿ ಇಲಾಖೆ ಅಧಿಕಾರಿ ವಿಷವನ್ನ ಸೇವಿಸುವ ನಿಟ್ಟಿನಲ್ಲಿ ಒಂದು ಆರೋಪವನ್ನು ಮಾಡಿದ್ರು. ಅದರಲ್ಲೂ ಕೂಡ ಯಾದಗಿರಿಯ PSI ಸಾಯಬೇಕಾದ್ರೆ ಆರೋಪವನ್ನು ಶಾಸಕ ಚನ್ನಾರೆಡ್ಡಿ ಮೇಲೆ ಮಾಡಿದ್ದ, ಅವರ ಮಗಳ ಮೇಲೆ ಮಾಡಿದ್ದ. ಹೀಗಾಗಿ ಆ ಪ್ರಕರಣಗಳಿರುವಂಥ ಆರೋಪಿಗಳು ಆರಾಮಾಗಿ ತಿರುಗಾಡ್ತಿದ್ದಾರೆ. ಬಿಜೆಪಿ ಮುನಿರತ್ನ ಅವರ ಮೇಲೆ ಸೆಡಿನ ರಾಜಕೀಯವನ್ನು ಮಾಡ್ತಾ ಇದೆ, ಅವರನ್ನ ತರಾತುರಿಯಲ್ಲಿ ಬಂಧನವನ್ನು ಮಾಡಿದೆ. ಆಡಿಯೋ ಸುಳ್ಳು ಅಂದರೂ ಕೂಡ ಅವರನ್ನ ವಶಕ್ಕೆ ತೆಗೆದುಕೊಂಡು ರಜೆಯ ದಿನವೇ ಜೈಲಿಗಟ್ಟುವ ಕೆಲಸವನ್ನ ಮಾಡಿದೆ ಅನ್ನುವಂಥ ಮಾತನ್ನ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ. ಹೀಗಾಗಿ ಇತ್ತ ಬಿಜೆಪಿ ನಾಯಕರು ತಮ್ಮ ನಾಯಕನನ್ನ ಸಮರ್ಥನೆಯನ್ನ ಮಾಡಿಕೊಂಡ್ರೆ, ಇತ್ತ ಕಾಂಗ್ರೆಸ್ ನಾಯಕರು ಮುನಿರತ್ನ ಅವರು ಮಾಡಿರುವಂಥ ತಪ್ಪನ್ನ ಎತ್ತಿ ಹಿಡಿಯುವ ಮೂಲಕ ಏನು ತಮ್ಮ ರಾಜಕೀಯ ಲಾಭಕ್ಕೆ ಮುಂದಾಗ್ತಾ ಇದ್ದಾರೆ. ಅದರ ಜೊತೆಗೆ ಮುನಿರತ್ನ ಆಡಿರುವಂಥ ಆಡಿಯೋದಲ್ಲಿರುವಂಥ ಅಂಶಗಳು ಬಿಜೆಪಿಯ ವಿರುದ್ಧ ಇದೀಗ ಕಾಂಗ್ರೆಸ್ಗೆ ಮತ್ತೊಂದು ಅಸ್ತ್ರವಾಗೋದ್ರಲ್ಲಿ ಎರಡು ಮಾತಿಲ್ಲ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.